ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಓಂ ನಮಃ ಶಿವಾಯ. ನಾನು ಶಿವಜಿ ಭಕ್ತ ಇದ್ದೇನೆ. ನಾನು ಯಾವುದೂ ರಾಜಕೀಯವಾಗಿ ಮಾತಾಡ್ಲಿಕ್ಕೆ ಆಗಲ್ಲ. ನಾನು ರಾಜಕೀಯ ಮನುಷ್ಯನೂ ಅಲ್ಲ. ಮಾನವೀಯತೆ, ಮನುಷ್ಯತ್ವ ಉಳಿಬೇಕು, ಮನುಷ್ಯತ್ವ ಬದುಕಬೇಕು, ಸಾಮಾನ್ಯ ಜನರು ಉದ್ಧಾರ ಆಗಬೇಕು, ರೈತರಿಗೆ ಅನ್ನ ಹಾಕು, ರೈತರಿಗೆ ಅನ್ಯಾಯ ಯಾವತ್ತೂ ಆಗಬಾರ್ದು. ರೈತರನ್ನ ಪಾದ ತೊಳೆದು ನೀರ್ ಕುಡಿಬೇಕು ಪ್ರತಿಯೊಬ್ಬ ವ್ಯಕ್ತಿ ದೇಶದಲ್ಲಿ. ಎಲ್ಲರೂ ಹೊಟ್ಟಿಗೆ ಅನ್ನ ತಿಂತಾರಲ್ಲ, ಅದು ರೈತರದ. ಇವತ್ತು ಭಾರತ ದೇಶದ ತುಂಬಾ ಎಷ್ಟೇ ಬಿಸ್ನೆಸ್ ನಡೆದಿದಾವಲ್ಲ, ಎಲ್ಲ ರೈತರಿಂದ. ರೈತರು ಇಲ್ಲ ಅಂತಂದ್ರೆ ಏನೂ ಇಲ್ಲ. ರೈತರಿದ್ರೆ ಮಾತ್ರ ದೇಶ, ರಾಜ್ಯ, ಜನ ಎಲ್ಲ ಇದೆ. ನಾನು ತುಂಬಾ ವರ್ಷದಿಂದ ನೋಡ್ತಾ ಇದ್ದೇನೆ, ರಾಜಕೀಯ ಕೆಟ್ಟ ಕೆರ ಹಿಡಿದಿದೆ, ಅವನವನು ಸಾಕಾಗಿ ಹೋಗೈತಿ. ನೋಡಿದ್ರು ಜಗಳ, ಹೊಡೆದಾಟ, ಬಡದಾಟ, ರೊಕ್ಕ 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 ಅಂತೇಳಿ ಸರ್ಕಾರ ರೊಕ್ಕ ರೊಕ್ಕ ಅಂತ ಸಾಯಕತ್ತೈತಿ. ಎಲ್ಲಾ ಗೌರ್ಮೆಂಟ್ ದವರು ರೊಕ್ಕ ರೊಕ್ಕ ಅಂತ ರೊಕ್ಕ ತಿಂದು ಸಾಯಕತ್ತಾವು. ಬಡವ್ರ ಕಡೆ ಯಾರು ರಕ್ಷಣೆ ಕೊಡ್ತಾ ಇಲ್ಲ, ರೈತರ ಕಡೆ ಯಾರು ರಕ್ಷಣೆ ಕೊಡ್ತಾ ಇಲ್ಲ. ನನ್ನ ರೈತರು ನನ್ನ ಕಡೆ ಬಂದು ನೂರು ರೂಪಾಯಿ ಕೊಡು, ಐವತ್ತು ರೂಪಾಯಿ ಅಂತ ಕೇಳಿ ಹೇಳ್ತಾರೆ, ಪಾಪ ತಿನ್ನಾಕ ಅನ್ನಿಲ್ಲ ಅಂತ ಪರಿಸ್ಥಿತಿ ಒಳಗ್ ಬಂದ್ ನಿಂತಾರೆ ಇವತ್ತು. ಪ್ರತಿಯೊಬ್ಬ ರೈತ ಸುಖವಾಗಿ ಬಾಳಬೇಕು. ಎಲ್ಲರಿಗೂ ಅನ್ನ ಹಾಕ್ತಾನಿಲ್ಲವ, ಎಲ್ಲರಿಗೂ ಹಾಕ್ತಾನ ಅನ್ನ. ಅವ ಬಹಳ ಸುಖವಾಗಿ ಬಾಳ್ಬೇಕು, ನೆಮ್ಮದಿಯಿಂದ ಬಾಳ್ಬೇಕು. ಇವತ್ತು ನಾನು ಒಂದು ಮಾತಾಡ್ಲಿಕ್ಕೆ ಬಂದಿದ್ದೇನೆ ಇಲ್ಲಿ. ನನ್ನ ಪರಿಚಯ ಹೇಳ್ತೇನೆ. ಶಿವಾನಂದ ಎಸ್ ನೀಲಣ್ಣವರ್, ಭಾರತ ದೇಶದಾದ್ಯಂತ ಒಂದು ಲಕ್ಷ ಇಪ್ಪತ್ತು ಸಾವಿರ ಜನ ನನ್ನ ಜೊತೆ ಇದ್ದಾರೆ, ಭಾರತ ಸೈನಿಕರಿದ್ದಾರೆ. ಇವತ್ತು ನೀವು ಹೇಳ್ತೇನೆ, ಎಲ್ಲಾ ಸೈನಿಕರು ನಾನು ಇವತ್ತಿಂದ ರೈತರಿಗೆ ನಿಮ್ಮ ಎಲ್ಲ ನಿಮಗೆ ಇನ್ಮೇಲೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಜನ, ಕೋಟ್ಯಾಂತರ ರೂಪಾಯಿ ಎಲ್ಲ ನಿಮಗೆ. ಅವನವನು ಇನ್ ಮೇಲೆ ಇವತ್ತು ನಿಮ್ಮದು ಕೆಲಸ ಮೂರ್ ಸಾವಿರದ ಐನೂರು ರೂಪಾಯಿಗಿಂತ ಒಂದ್ ರೂಪಾಯಿನೂ ಕಮ್ಮಿ ಆಗಂಗಿಲ್ಲ. ಮೂರ್ ಸಾವಿರದ ಆರ್ನೂರ ಆಗ್ಲಿ. ನಾ ನಾ ಹೋರಾಟಕ್ಕೆ ನಿಂತ್ರೆ ಮೂರ್ ಸಾವಿರದ ಆರ್ನೂರು, ಮೂರ್ ಸಾವಿರದ ಐದ್ನೂರು ಯಾಕ? ಯಾರು ಮನಿ ಮಾರಿ ಕೊಡೋದು ಬೇಕಾಗಿಲ್ಲ. ಟ್ಯಾಕ್ಸ್ ಕಟ್ತೇವಿ, ಗೌರ್ಮೆಂಟ್ ದಾಗ ಸಿಕ್ಕಾಪಟ್ಟಿ ರೊಕ್ಕ ಬರ್ತೈತಿ. ನಮ್ ರೊಕ್ಕ ನಮಗ್ ಕೂಡ ಕೇಳಾಗದ ಬಿಟ್ರೆ ಬೇರೆ ಏನೂ ಇಲ್ಲ. ನಾ ಇವತ್ತು ನಿಂತಿದ್ದೇನೆ. ಶಿವಾನಂದ ಎಸ್ ನೀಲಣ್ಣವರ್ ನನ್ನ ಜೊತೆ ದೇಶದ ಸೈನಿಕರು ನಿಂತಿದ್ದಾರೆ. ನಿಮಗೆ ಹೇಳಿದ್ವಲ್ಲ ಇವತ್ತು, ನಿಮಗೆ ನಾಳೆಯಿಂದ ಊಟ, ನೀರು, ಜ್ಯೂಸ್, ನಿಮಗೆ ಏನು ಬೇಕು ಎಲ್ಲ ನಾಳೆಯಿಂದ ಇದು ಮುಗಿ ಮಠ ಮೂರ್ ಸಾವಿರದ ಐದ್ನೂರ ಆಗು ಮಠ. ನಿಮಗೆ ಇದು ಮುಗಿ ಮಠ. ಒಂದು ಕೋಟಿ ಅಲ್ಲ, ಎರಡು ಕೋಟಿ ಅಲ್ಲ, ಐದು ಕೋಟಿ ಖರ್ಚಾದ್ರೂ ನಾ ನಿಮ್ ಜೊತೆ ಇದ್ದೇನೆ. ಅವನು.